ನೋಡಿ, ನೀರು ಬಿಟ್ಟಿದ್ದಾರೆ. ಈ ಕೋತಿಗಳೆಲ್ಲ ಬೀಳ್ಸ್ ಹೋಗ್ಬಿಟ್ಟಿದೆ. ಬಕೆಟಲ್ಲಿ ನೀರು ಕುಡೀಲಿ ಅಂತಂದು ಬಕೆಟ್ ಇಟ್ಟಿದ್ದೆ. ಇಲ್ಲಿಂದ ನೀರು ಬೀಳುತ್ತಲ್ಲ, ಅದು ಬಕೆಟಲ್ಲಿದ್ದರೆ ಕೋತಿಗಳು ಕುಡಿಯುತ್ತೆ ಅಂತಂದು ಹೇಳ್ಬಿಟ್ಟು ಬಕೆಟ್ ಇಟ್ಟಿದ್ರೆ ಬೀಳ್ಸ್ ಹೋಗ್ಬಿಟ್ಟಿದೆ. ಇಲ್ಲಿ ಒಂದು ಬಕೆಟ್ ಇಟ್ಬಿಟ್ಟು ಏನು ಪುದೀನ ಸೊಪ್ಪು ಇಟ್ಟಿದ್ದೀನಿ. ಕೋತಿ ಏನು ಮಾಡ್ತಾವೋ ಗೊತ್ತಿಲ್ಲ. ಬೇಕಾ ಲೈವ್ ಬನ್ನಿ. ಇವತ್ತೇನು ಗಿಳಿಗಳು ಇಲ್ಲ, ಅವತ್ತಿಂದ ಕಡಿಮೆ ಆಗ್ಬಿಟ್ಟಿದ್ದಾವೆ ಗಿಳಿಗಳು. ತೋರಿಸ್ತೀನಿ ಎಲ್ಲಾದರೂ ಬಂದರೆ. ಒಬ್ಬರು ಮೆಸೇಜ್ ಮಾಡಿದರು, ಅಷ್ಟೊಂದು ಗಿಳಿ ಸಾಕ್ತೀರಾ ಅಂತ. ನಾ ಸಾಕ್ತಾ ಇಲ್ಲ, ಇಲ್ಲಿದೆ ಅಷ್ಟೇ ಗಿಳಿಗಳು ಅಷ್ಟೇ. ಇಲ್ಲಿ ಇಲ್ಲೇ ಇಲ್ಲ. ಸೌಂಡ್ ಮಾಡ್ತಾ ಇದೆ ಇಲ್ಲೋ, ಇಲ್ಲಿಲ್ಲ. ನೋಡೋಣ, ಬಂದರೆ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ನಮ್ಮ ಹಳೆ ಮನೆ ಇಲ್ಲಿ ಕಾಣುತ್ತೆ ನೋಡಿ ಸ್ವಲ್ಪ. ಯಾವುದಂದ್ರೆ ಸಿಂಟೆಕ್ಸ್ ಹಿಂದ್ಗಡೆ ಇದೆಯಲ್ಲ, ಅದು ಒಂಥರ ಗೂಡು ಥರ ಕಿಟಕಿ, ಚಿಕ್ಕದು ಕಿಟಕಿ ಕಾಣುತ್ತಲ್ಲ ಸಿಂಟೆಕ್ಸ್ ಹಿಂದೆ, ಅದು ನಾವಿದ್ದಿದ್ದು ಮೊದಲು ಮನೆ. ಇವಾಗ ಅಲ್ಲಿಗೂ ಇಲ್ಲಿಗೂ ಇಷ್ಟು ದೂರ ಇದೆ, ಇಲ್ಲಿಂದ ಕಾಣುತ್ತೆ ಅಷ್ಟೇ. ನಮಸ್ತೆ ಅಂತ ಕಳಿಸಿದ್ದೀರಾ. ನಮಸ್ತೆ. ಕಾಫಿ ಆಯಿತಾ? ಈಗ ತಾನೇ ಆಯಿತು, ನಿಮ್ದು ಆಯಿತಾ? Very good looking ma'am. Coffee ಆಯಿತಾ ಮ್ಯಾಮ್? ಈಗ ತಾನೇ ಜಸ್ಟ್ ಆಯಿತು, ನಿಮ್ದು ಆಯಿತಾ? ಜಸ್ಟ್ ಮುಗಿಸ್ಕೊಂಡು ಲೈವ್ ಸ್ಟಾರ್ಟ್ ಮಾಡಿರೋದು. ಸ್ವಲ್ಪ ವಾಯ್ಸ್ ಕಾಲ್ ಬರ್ತಾ ಇದೆ. ಬೇಗ ಆಯಿತು ಮ್ಯಾಮ್. ಓಕೆ, ಎಲ್ಲಿಂದ ಮೆಸೇಜ್ ಹಾಕ್ತಾ ಇರೋದು? Super ma'am, thank you. ಎಲ್ಲಿಂದ ಲೈವ್ ನೋಡ್ತಾ ಇರೋದು?
ಬೇಗ ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ? ಬೆಂಗಳೂರು. ಓಕೆ, ಹೇಗಿದೆ ವೆದರು ಬೆಂಗಳೂರಲ್ಲಿ? ಬೆಂಗಳೂರಲ್ಲಿ ವೆದರ್ ಹೇಗಿದೆ? ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವೆದರು ಇಲ್ಲಿ 3 ದಿನದಿಂದ ಫುಲ್ಲು ಬಿಸಿಲೇ ಇದೆ. ಯಾವಾಗ ಮಳೆ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ನಿಮ್ಮ ಕಡೆ ಎಲ್ಲ ವೆದರ್ ಹೇಗಿದೆಯೋ ಗೊತ್ತಾಗ್ತಾ ಇಲ್ಲ. ಬೇಗ ಸೂಪರ್ ನಿಮ್ಮ ಬೇಗ ಬೇಗ ಲೈವಲ್ಲಿ ಕ್ವಶನ್ಸ್. ಸ್ವಲ್ಪ ಚೇಂಜಸ್ ಇದೆ ವಾಯ್ಸಲ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫೋನೂ ಬರ್ತಾ ಇದೆ. ಬೇಗ ನಮ್ಮ ಗಿಳಿಗಳು ಒಂದು ಕಾಣಿಸ್ತಾ ಇಲ್ಲ. ಡೈಲಿ ಇಷ್ಟೊತ್ತಲ್ಲಿ ಲೈಕ್ ಡನ್ ಅಂತ ಕಳಿಸಿದ್ದೀರಾ, thank you. ಇಷ್ಟೊತ್ತಲ್ಲಿ ಫುಲ್ಲು ಏನಿಲ್ಲ ಅಂದರೂ ಒಂದು ಆರು ಏಳು ಇರೋದು ಗಿಳಿಗಳು. ಇವಾಗೇನೋ ಒಂದು ಕಾಣಿಸ್ತಾ ಇಲ್ಲ. ಎಲ್ಲ ದೂರದಲ್ಲಿ ಸೌಂಡ್ ಆಗೋದು ಮಾತ್ರ ಕೇಳಿಸ್ತಾ ಇದೆ, ಈಗ ಕಾಣಿಸ್ತಾ ಇಲ್ಲ ಒಂದೂ. ಯಾವಾಗಲೂ ಇಲ್ಲೇ ಕುತ್ಕೊಂಡಿರೋದು. ನಾನು ಹೋದ ಲೈವಲ್ಲಿ ಆ ಗಿಳಿಗಳು ಇರೋದು ಹಾಕಿದ್ದೆ ಲೈವಲ್ಲಿ. ಆ ಲೈವ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಚೆಕ್ಔಟ್ ಮಾಡಿ. ಎಷ್ಟೊಂದು ಗಿಳಿ ಇರ್ತಾವೆ ಗೊತ್ತಾ, ತುಂಬಾ ಖುಷಿ ಆಗುತ್ತೆ ನೋಡೋಕೆ ಮಾತ್ರ. ನೋಡೋಣ ಬನ್ನಿರಿ. ಇದು ರೈಲ್ವೆ ಸ್ಟೇಷನ್ ಹತ್ರ ಫ್ಲಾಗು, ಮೊನ್ನೆ ಇಂಡಿಪೆಂಡೆನ್ಸ್ ಡೇಗೆ ಹಾಕಿರೋದು. ಅದು 1 ವೀಕ್ ಇಲ್ಲ 1 ಮಂತ್ ಇರುತ್ತೇನೋ ಅಷ್ಟೆ, ಆಮೇಲೆ ತೆಗೆದು ಬಿಡ್ತಾರೆ, ಮತ್ತೆ ಹಾಕ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಆ ಗಾಳಿಗೆ ನೀಟಾಗಿ ಆರ್ತಾನೆ ಇಲ್ಲ ನಾನು ಇಟ್ಕೊಂಡಾಗ. ಇಷ್ಟೊತ್ತಲ್ಲಿ ಕರೆಕ್ಟಾಗಿ ಅದು ಗಾಳಿ, ಸಾಯಂಕಾಲ ಟೈಮು ಜಾಸ್ತಿ ಗಾಳಿ ಇರುತ್ತಲ್ಲ, ಹಾರ್ತಾ ಇರುತ್ತೆ. ಇವತ್ತು ಯಾಕೋ ಹಾರ್ತಾನೆ ಇಲ್ಲ ಅದು. ನಾನು ವಿಡಿಯೋ ಮಾಡಿರೋದಕ್ಕೆ ಅಥವಾ ಲೈವಲ್ಲಿ ಬಂದಿರೋ ತೋರಿಸೋದಕ್ಕೆ ಏನಾದರೂ ಹಾರ್ತಾ ಇಲ್ಲ ಏನೋ ಗೊತ್ತಾಗ್ತಾ ಇಲ್ಲ. ಇಲ್ಲಾಂದರೆ ನೀಟಾಗಿ ಹಾರುತ್ತೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ನೀಟಾಗಿ ಹಾರುತ್ತೆ ಅದು ಫ್ಲಾಗ್ ಮಾತ್ರ. ದೊಡ್ಡದಾಗಿದೆ ಫ್ಲಾಗ್ ಮಾತ್ರ. ಅದು ರೈಲ್ವೆ ಸ್ಟೇಷನ್ ಹತ್ರ ಫ್ಲಾಗ್ ಇರೋದು. ನಮಗೂ ರೈಲ್ವೆ ಸ್ಟೇಷನ್ಗೂ ಹತ್ರನೇ, ಅಂದರೆ ರೈಲ್ ಹೋಗೋದು ಕಾಣಲ್ಲ. ಅಲ್ಲೆಲ್ಲ ಮರಗಳಿದೆಯಲ್ಲ, ಈ ಕಡೆನೂ ಮರಗಳಿದೆ. ಆ ಮರಗಳು ಆ ಕಡೆ ರೈಲ್ ಹೋಗೋದು, ರೈಲ್ವೆ ಸ್ಟೇಷನು ಆ ಕಡೆನೇ ಇರೋದ್ರಿಂದ ಕಾಣಲ್ಲ ಅಷ್ಟೊಂದು.
ನೋಡಿ, ಇಲ್ಲೆಲ್ಲೋ ಗಿಳಿ ಅರ್ಚೋದು ಕೇಳಿಸ್ತಾ ಇದೆ. ಅಂದರೆ ಇಲ್ಲ, ಓ ಇಲ್ಲಿ ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕೂತ್ಕೊಂಡಿದ್ದಾವೆ. ಮೊದಲು ಆ ಕಡೆ ಇರ್ತಾ ಇದ್ವು, ಇವತ್ತು ಇಲ್ಲಿದ್ದಾವೆ ಗಿಳಿಗಳು. ನೋಡಿ, ಪ್ಯಾರೋಟ್ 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 ಪ್ಯಾರೋಟ್. ಕಾಣಿಸಿದೆ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲೋ ಒಂದು ಕೇಳಿಸ್ತಾ ಇದೆ, ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲೋ ಒಂದಿದೆ, ಕೇಳಿಸ್ತಾ ಇದೆ ಅರ್ಚೋದು, ಕಾಣಿಸ್ತಾ ಇಲ್ಲ ಅಷ್ಟೆ. ಎಲ್ಲೋ ಹೋಯ್ತು. ತುಂಬ ಇದೆ ಅಂದರೆ ಬೆಳಗ್ಗೆ ಟೈಮ್ ಇನ್ನಿದ್ದು ಜಾಸ್ತಿ, 5:45, 6 ಗಂಟೆಗೆ. ಅಷ್ಟರಲ್ಲಿ ತೋರ್ಸೋಕ್ಕಾಗಲ್ಲ, ನಾವು ಬ್ಯುಸಿ ಇರ್ತೀವಿ ಬೆಳಗ್ಗೆ ಟೈಮಲ್ಲೆಲ್ಲ. ಆದ್ದರಿಂದ ಈ ಟೈಮಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ತೋರ್ಸೋದಕ್ಕೆ ಕಡಿಮೆ ಇದಾವೇನೋ, ಬರ್ತಾ ಇಲ್ಲ ಹತ್ರ ಅನಿಸುತ್ತೆ. ಮೊದಲು ಇಲ್ಲೆಲ್ಲ ಕೂತ್ಕೊಳ್ಳೋದು, ಈ ಮರದಲ್ಲಿ, ಇಲ್ಲ ಈ ಮರದಲ್ಲಿ, ಆ ಮರದಲ್ಲಿ, ಇಲ್ಲ ಅಲ್ಲಿ ಅಂತ ಇದೆಯಲ್ಲ ಆ ಮರದಲ್ಲಿ ಎಲ್ಲ ಕುತ್ಕೊತವೆ. ಇವತ್ತು ಕುತ್ಕೊತಾನೆ ಇಲ್ಲ, ಅಲ್ಲಿಗೆ ಹೋಗ್ಬಿಟ್ಟಿದೆ. ನೋಡಿ ಇಲ್ಲಿ ಎಷ್ಟು ದೂರ ಹೋಗಿದೆ ಅಂದರೆ, ಇಲ್ಲೊಂದಿದೆ ನೋಡಿ, ಈ ಕಂಬದಲ್ಲಿ ಒಂದಿದೆ, ದೂರ ಹೋಗ್ಬಿಟ್ಟಿದೆ. ಯಾಕಂತ ಗೊತ್ತಾಗ್ತಾನೆ ಇಲ್ಲ. ಪ್ಯಾರೆಟ್ ಮಾತ್ರ ಡೈಲಿ ನೋಡ್ತಾನೆ ಇರ್ತೀವಿ ನಮಗಂತ. ಬೇಗ ಬೇಗ ಕಮೆಂಟ್. ನನ್ನ ಫ್ರೆಂಡ್ ಫೋನ್ ಮಾಡ್ತಾ ಇದ್ದಾಳೆ, ಯಾಕಂತ ಗೊತ್ತಾಗ್ತಾ ಇಲ್ಲ. ಬೇಗ ಬೇಗ ಲೈವಲ್ಲಿ ಬನ್ನಿ, ಕ್ವಶನ್ಸ್ ಮಾಡಿ. ಬೇಗ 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 ಬೇಗ. ಇದು ನಮ್ಮ ಟೆರಸ್ಸು, ನಮ್ಮ ಟೆರಸ್ ಇದ್ದಾನೆ. ಇದು ನೋಡಿ, ಇಲ್ಲಿ ಸುತ್ತು ಫುಲ್ಲು ಹೇಗಿದೆ. ಈ ಕಡೆ ಮನೆಗಳಿದೆ ಒಂದು ಸೈಡು, ಹಿಂದ್ಗಡೆ ಮತ್ತೆ ರೈಟ್ ಸೈಡ್ ಮಾತ್ರ ಈ ಥರ ಇದೆ ನೇಚರ್. ಕೋತಿಗಳು ಬರ್ತವೆ, ಅಂದರೆ ಕೋತಿಗಳು ಇನ್ನೂ ಬಂದಿಲ್ಲ, ನಾವು ಬಂದರೆ ಅವು ತೋರಿಸ್ತೀನಿ.
ಇವಾಗ ಚೆನ್ನಾಗಿ ಆರ್ತಾ ಇದೆ ನೋಡಿ ಗಾಳಿಗೆ. ಲೈಕ್ ನೋಡಿ, ಲೈಕ್ ಮಾಡಿ ಹಂಗೆ. ಅದ್ಯಾಕೆ ನಾನು ವೀಡಿಯೋ ಮಾಡ್ಬೇಕು ಅಂದ್ಕೊಂಡಾಗಲೇ ಕರೆಕ್ಟಾಗಿ ಅದು ಕರೆಕ್ಟ್ ಸ್ಟ್ರೈಟಾಗಿ ಎಷ್ಟು ಚೆನ್ನಾಗಿ ಆರುತ್ತೆ ಗೊತ್ತಾ? ನಾನು ವೀಡಿಯೋ ಮಾಡೋದಕ್ಕೆ ಮುದ್ರಕೊಂಡು ಹೋಯ್ತು ನೋಡಿ. ಇನ್ನೇನು ಚೆನ್ನಾಗಿ ಆರ್ತಾ ಇದೆ, ವೀಡಿಯೋ ಮಾಡೋಣ ಅನ್ನೋವಾಗ ಎಷ್ಟು ದೊಡ್ಡದಾಗಿ ಎಷ್ಟು ನೀಟಾಗಿ ಆರುತ್ತೆ ಗೊತ್ತಾ ಫ್ಲಾಗು. ಮಾಡೋವಾಗಲೇ ಅದು ಮುದ್ರಕೊಂಡು ಹೋಗ್ಬಿಡುತ್ತೆ ನೋಡಿ. ಇವಾಗ ಆರ್ತಾನೇ ಇಲ್ಲ. ಬೇಗ comment, like done ma'am. Thank you, thank you so much. ಬೇಗ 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 ಕಮೆಂಟ್ ಮಾಡಿ. ನಮ್ಮ ಮನೆ ಹತ್ರ ಕೋಳಿಗಳು ಇದ್ದಾವೆ, ಆದಷ್ಟು ಕಾಣಿಸಲ್ಲ, ಓಡೋಗ್ಬಿಡ್ತವೆ. ಅಲ್ಲಿದೆ ಒಂದು ಹುಂಜ. ಇಲ್ಲಿ ನೇಚರ್ ಚೆನ್ನಾಗಿದೆ, ಅಷ್ಟು ಎಷ್ಟು ಚೆನ್ನಾಗಿದೆ ಅಷ್ಟೇ ಇದಿದೆ. ಕೋತಿಗಳಂತೂ ಏನೂ ಇಡೋದಿಲ್ಲ, ಬಟ್ಟೆ ಸಮೇತ ಎಳ್ಕೊಂಡು ಹೋಗ್ತವೆ, ಆ ಥರ ಕೋತಿಗಳು ಇಲ್ಲಿ. ಆ ಥರ ಮಾಡ್ತವೆ. ಅದೇ ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೋಬೇಕು ಅಂತಾರಲ್ಲ, ಆ ಥರ ಇಲ್ಲಿ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಹಿರಿಯೂರು ಅಂದರೆ ನಮ್ಮೂರಿಂದ, ನಾನು ನನ್ನ ತವ್ರ ಮನೆ ಊರಿಂದ, ಅಂದರೆ ನನ್ನ ತವ್ರ ಮನೆಯಿಂದ ಹಿರಿಯೂರಿಗೆ ಒಂದು 20, 25, 30 ಆಗ್ಬೋದು, ಅಷ್ಟು ದೂರ ಇದೆ ನನ್ನ ತವ್ರ ಮನೆಗೂ ಹಿರಿಯೂರಿಗೂ. ಅಲ್ಲಿ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಏನು ಕುಡಿ, ಏನು ಅದನ್ನೇನೋ ಅಂತಾರಲ್ಲ, ಶರಾಯಿನ ಏನು, ಅದೇ ಅಂದ್ಕೊಳ್ಳಿ, ಅದನ್ನ ಮಾರಾಟ ಮಾಡ್ತಾರಲ್ಲ ಚಿಲ್ಲರೆ ಅಂಗಡಿಯಲ್ಲಿ, ಅವರು ಮಾರಾಟ ಮಾಡೋ ಚಿಲ್ಲರೆ ಅಂಗಡಿಗೆ ಹೋಗಿ ಗಲಾಟೆ ಮಾಡಿಸಿ ಕಂಪ್ಲೇಂಟ್ ಕೊಟ್ಬಿಟ್ಟು ಮುಚ್ಚಿಸಿದ್ದಾರೆ. ಅಂದರೆ ತುಂಬ ಜನ ಇವಾಗ ನಾವೊಂದು ಹಳ್ಳೀಲಿ ಇದ್ದೀವಂದರೆ, ಇವಾಗ ಊರಲ್ಲೇ ಇದ್ದರೆ ಹೋಗ್ಬಿಟ್ಟು ಅವ್ರಿಗೆ ಯಾವಾಗ ಕುಡಿಬೇಕು ಅನಿಸುತ್ತಲ್ಲ ಅವಾಗೆಲ್ಲ ಕುಡಿತಾರೆ. ಅದೇ ಸಿಟಿಯಲ್ಲಿದ್ದರೆ ಆ ಹಳ್ಳಿಯಿಂದ ಇವಾಗ ಇನ್ನೊಂದು ಊರಿಗೆ ಹೋಗ್ಬೇಕಂದ್ರು ಏನಿಲ್ಲ ಅಂದರೂ ಒಂದೆರಡು ಕಿಲೋಮೀಟ್ರ್ ಹೋಗ್ಬೇಕು. ಆದಷ್ಟು ಅಷ್ಟು ದೂರ ಹೋಗಿ ಕುಡಿಯೋದು ಕಡಿಮೆ. ನಾವು ಇವಾಗ ಮನೆಯಲ್ಲೇ ತಿನ್ನೋದಕ್ಕೂ ಇಲ್ಲ ಮನೆಯಿಂದ ಸ್ವಲ್ಪ ಅಕ್ಕಪಕ್ಕದಲ್ಲಿ ಇದ್ದಾಗ ನಾವು ತಗೊಬಂದು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದೇ 1 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ಹೋಗ್ಬಿಟ್ಟು ನಾವು ತಿನ್ನಬೇಕಂದ್ರೆ ಆಗಲ್ಲ, ಆಗಲಿ ಯಾರು ಹೋಗ್ತಾರಪ್ಪ ಅಂತಂದು ಸುಮ್ಮನಾಗ್ಬಿಡ್ತೀವಿ. ಅದೇ ಥರ ಹಳ್ಳಿಯಲ್ಲಿ ಎಲ್ಲರೂ ಅದೇ ಥರ ಮಾಡ್ತಾ ಇದ್ದಾರೆ. ನಮ್ಮೂರಲ್ಲೂ, ನನ್ನ ತವ್ರ ಮನೆ ಊರಲ್ಲೂ ಅದೇ ಥರ ಮಾಡಿದ್ದಾರೆ. ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟು ಎಷ್ಟು 2-3 ವರ್ಷ ಅದೇ ಥರ ಕಂಪ್ಲೇಂಟ್ ಕೊಟ್ರು ಗೊತ್ತಿಲ್ದಂಗೆ ಎಲ್ಲ ಮಾರಾಟ ಮಾಡಿದರು ಅದನ್ನ. ಆಮೇಲೆ ಇನ್ನೊಂದು ಸರಿ ರೆಡ್ ಹ್ಯಾಂಡಾಗಿ ಹಿಡಿದಾದಮೇಲೆ ಅವ್ರು ಇವಾಗ ಮಾರಾಟ ಮಾಡ್ತಾ ಇಲ್ಲ, ಅಲ್ಲಿಗೆ ಬಿಟ್ಟಿದ್ದಾರೆ. ಕುಡಿಯೋರು ಅಲ್ಲಿಂದ 2 ಕಿಲೋಮೀಟ್ರ್ ಇಲ್ಲ 3 ಕಿಲೋಮೀಟ್ರ್ ಹೋಗ್ಬಿಟ್ಟು ಕುಡಿಬೇಕಾಗುತ್ತೆ. ಅಷ್ಟು ದೂರ ಯಾರೂ ಹೋಗ್ತಾನೂ ಇಲ್ಲ. ಇವಾಗ ಮನೆಯಲ್ಲೇ ತಿನ್ನೋದಕ್ಕೂ ಹೋಟ್ಲಿಗೆ ಹೋಗಿ ತಿನ್ನೋದಕ್ಕೂ ವ್ಯತ್ಯಾಸ ಇರುತ್ತಲ್ಲ, ಅದೇ ಥರ ಊರಲ್ಲೇ ಒಂದು ಅಂಗಡೀಲಿ ಸಿಗೋದಕ್ಕೂ ನಾವು 2-3 ಕಿಲೋಮೀಟ್ರ್ ಹೋಗಿಬಿಟ್ಟು ಕುಡಿದ್ಬಿಟ್ಟು ಬರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ಲ. ಆದ್ದರಿಂದ ಕುಡಿಯೋರ ಸಂಖ್ಯೆ ಕಡಿಮೆ ಆಗಿದೆ. ಅಂದರೆ ಎಷ್ಟೋ ಜನರು ಜೀವನ ಹಾಳಾಗೋ ಬದಲು ಉಳ್ಕೊಂಡಿದೆ. ಅದೇ ನಾವು ಇವಾಗ ಒಂದು 30 ರೂಪಾಯಿ ಎಷ್ಟಿರುತ್ತೋ ಗೊತ್ತಿಲ್ಲ, ಒಂದು 100 ರೂಪಾಯಿ ಇರ್ಬೋದೇನೋ, 100, 20 ರೂಪಾಯಿ, 30 ರೂಪಾಯಿ ಎಷ್ಟೋ ಗೊತ್ತಿಲ್ಲ. ಹೋಗ್ಲಿ ಒಂದು 50 ರೂಪಾಯಿ ಅಂದ್ಕೋಬಿಡ್ರಿ, ನನಗೆ ಎಕ್ಸಾಕ್ಟಾಗಿ ಅದು ಎಷ್ಟಿರುತ್ತಂತ ಗೊತ್ತಿಲ್ಲ. ಏನಪ್ಪ ಒಂದು 20 ರೂಪಾಯ ಏನು 100 ರೂಪಾಯಿ, ಕುಡಿಯೋರಿಗೆ ಗೊತ್ತಿರುತ್ತೆ ಎಷ್ಟಂತ. ನಾನು ಒಂದು 50 ರೂಪಾಯಿ ಅಂದ್ಕೊಂಡಿದ್ದೀನಿ. 50 ರೂಪಾಯಿ ಇರುತ್ತೆ ಅಂದ್ಕೊಳ್ಳಿ. ಊರಲ್ಲಿದ್ದರೆ ಏನೋ ಟೆನ್ಷನ್ನು, ಏನೋ ಕಿತ್ತಾಟನೋ, ಇವಾಗ ಎಲ್ಲರ ಮನೇಲೂ ಒಂದಲ್ಲ ಒಂಥರ ಸಮಸ್ಯೆ ಇದ್ದೇ ಇರುತ್ತೆ. ನೋಡಿ ಇವಾಗ ಚೆನ್ನಾಗಿ ಆರ್ತಾ ಇದೆ. ಹಾಂ ಹಾಂ, ನಾನು ವೀಡಿಯೋ ಮಾಡಿದರೆ ಅಲ್ಲಿಗೆ ಸ್ಟಾಪ್ ಆಗಿ ಹೋಗ್ಬಿಡುತ್ತೆ. ಊರಲ್ಲೇ ಇದ್ದರೆ ಕುಡ್ದು ಬಿಡ್ತಾರೆ, ಹೋಗ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ಕುಡಿತಾರೆ. ಊರಲ್ಲೇ ಇದ್ದರೆ ಕುಡಿದು ಬಿಡ್ತಾರೆ. ಅದೇ ಊರು ಆಚೆ ಈಚೆ ಎಲ್ಲಾದರೂ ಇದ್ದರೆ ಹೋಗಿ ಕುಡಿಯೋದು ಕಡಿಮೆ. ಇಲ್ಲಿಂದ ಯಾರು ಹೋಗ್ತಾರಪ್ಪ ಅಂತ ಅಲ್ಲಿಗೆ ಸೇವ್ ಆಯಿತು ಅದು ಅವತ್ತಿಗೆ ಅದು ಸೇವ್ ಆಯಿತು. ಆ ಥರ ಮಕ್ಕಳಿಗೆ ಎಜುಕೇಷನ್ಗೂ ಎಷ್ಟೋ ಜನ ನೋಡ್ತೀವಲ್ಲ ಹಳ್ಳಿಯಲ್ಲಿ, ತುಂಬ ತಿಳಿದಿರೋರು ತಪ್ಪು ಮಾಡಲ್ಲ, ಅಂದರೆ ತುಂಬ ತಿಳಿದಿರೋರು ತಪ್ಪು ಮಾಡ್ತಾರೆ, ಏನು ತಿಳಿದೇ ಇರೋರು ತಪ್ಪು ಮಾಡ್ತಾರೆ. ಅದೇ ಮಿಡ್ಲಲ್ಲಿರೋರು ಅಷ್ಟೊಂದು ತಪ್ಪು ಮಾಡೋಕ್ಕೆ ಹೋಗಲ್ಲ ಅನ್ನೋದು ನನ್ನ ಒಪಿನಿಯನು. ಕರೆಕ್ಟಾಗಿ ನನಗೂ ಗೊತ್ತಿಲ್ಲ, ನಿಮಗೆ ಏನು ಅನಿಸುತ್ತೋ ಅದನ್ನ ಕಮೆಂಟ್ ಮಾಡ್ತಾ ಹೋಗಿ. ಅಂದರೆ ಇವಾಗ ಒಂದು 50 ರೂಪಾಯಿ ಇದೆ ಅಂದರೆ ಕುಡಿಯೋರ್ಗೆ ಹೆಂಗಂದರೆ ಮಳೆ ಬಂದರೆ ಕುಡಿತಾರೆ, ಏನಾದರೂ ಸಂತೋಷ ಆದರೆ ಕುಡಿತಾರೆ, ಆಮೇಲೆ ದುಃಖ ಆದರೆ ಕುಡಿತಾರೆ, ಮತ್ತು ಇನ್ನೇನೇನು ಕುಡಿತಾರೋ ಗೊತ್ತಿಲ್ಲ. ಒಂದು ರೀಸನ್ ಅವ್ರಿಗೆ ಕುಡಿಯೋಕ್ಕೆ ಒಂದು ರೀಸನ್ ಇದ್ದರೆ ಸಾಕು, ಹೋಗ್ಬಿಟ್ಟು ಕುಡಿತಾರೆ. ಅದೇ ಊರಲ್ಲೆಲ್ಲ 2-3 ಕಿಲೋಮೀಟ್ರ್ ಹೋಗಬೇಕು ಅಂದರೆ ಆವಾಗ ಮಾತ್ರ ಹೋಗಲ್ಲ.
ಕುಡಿಯೋದಕ್ಕೆ ಹೋಗೋದು ಕಡಿಮೆ, ಹಿಂಜರಿತಾರೆ. ಆದ್ದರಿಂದ ಅದು ರದ್ದು ಮಾಡಿಬಿಟ್ರೆ ಈ ಸಿಟಿಯಲ್ಲಿ ಏನು ಮಾಡೋಕ್ಕಾಗಲ್ಲ, 2 ಕಿಲೋಮೀಟ್ರ್ ಎಲ್ಲನ ಹೋಗ್ಲಿ, ಅಲ್ಲೆಲ್ಲ ಇರ್ತವೆ, ಕುಡಿತಾರೆ. ಹಳ್ಳಿಯಲ್ಲಾದರೆ ಹೋಗಬೇಕಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಎಷ್ಟೋ ಜನ, ಎಷ್ಟೋ ಹುಡುಗರು, ವಯಸ್ಸಿಗೆ ಬಂದಿರೋ ಹುಡುಗರೆಲ್ಲ ಕುಡಿತಾ ಇರ್ತಾರೆ. ಇನ್ನೂ ಚಿಕ್ಕ ಏಜು, ಇನ್ನೂ ಎಷ್ಟು ನಾನು ನೋಡ್ದಂಗೆ ಹೈಸ್ಕೂಲು ಹೋಗೋ ಮಕ್ಕಳೆಲ್ಲ ಕುಡಿತಾರೆ, ಕಾಲೇಜ್ಗೆ ಹೋಗೋ ಮಕ್ಕಳೆಲ್ಲ ಕುಡಿತಾ ಇರ್ತಾರೆ. ಅಂಥವರಿಂದ ಸ್ವಲ್ಪ ಅವರಿಗೆಲ್ಲ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದು. ಅಂದರೆ ಅವರು ಅದನ್ನ ಅವಾಯ್ಡ್ ಮಾಡೋಕ್ಕೆ, ಏನು ಕುಡಿತಾ ಅಂತಾರಲ್ಲ, ಅದನ್ನ ಅವಾಯ್ಡ್ ಮಾಡೋಕ್ಕೆ ಹೆಲ್ಪ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಆ ಥರ ಎಲ್ಲರೂ ಮಾಡಿದರೆ. ಈ ರದ್ದು ಮಾಡಲ್ಲ ಇದನ್ನ. ಕುಡಿಯೋದು ತಪ್ಪು ಅಂತಾರೆ, ಹಂಗಂತ ಸಿಟಿಗಳಲ್ಲೆಲ್ಲ ಅದನ್ನ ಬಾರ್ನ ಮುಚ್ಚಿಸ್ತಾರೆ, ನಿಜವಾಗ್ಲೂ ಮುಚ್ಚಿಸಲ್ಲ. ಆ ಥರ ಫಸ್ಟ್ ಅದಾದರೆ ಕುಡಿಯೋರ ಸಂಖ್ಯೆನೇ ಕಡಿಮೆ ಆಗುತ್ತೆ. ಇವಾಗೆಲ್ಲ ಅದೆಲ್ಲನೂ ಹೋಗಲಿ, ಇವಾಗ ಧೂಮಪಾನ ಅದೆಲ್ಲ ನಿಷೇಧ ಅಂತಾರಲ್ಲ, ಮದ್ಯಪಾನ ಧೂಮಪಾನ ಎಲ್ಲ ಅಂಗಡಿಗಳಲ್ಲಿ ಯಾಕೆ ಇಟ್ಟಿರ್ತಾರೆ? ಅದನ್ನ ಯಾರು ಕೇಳೋದೇ ಇಲ್ಲ. ಅದು ಸೇಲ್ ಆಗುತ್ತೆ, ತಂದಿಟ್ಕೊತಾರೆ ಅಷ್ಟೇ. ಅದೇ ಅವ್ರು ತಂದಿಟ್ಕೊಂಡಿಲ್ಲ ಅಂದರೆ ಹಾಕೋರೇ ಇರಲ್ಲ ತಾನೇ. ಇವಾಗ ನಾವೊಂದು ಬೆಳೆನ ಬೆಳಿತೀವಿ ಹೊಸ್ದಾಗಂದರೆ, ಆ ಬೆಳೆನ ಬೆಳೆದಾಗ ಸೇಲ್ ಆಗುತ್ತೆ ಇಲ್ಲ ಅನ್ನೋ ಒಂದು ಡೌಟ್ ಇರುತ್ತೆ. ಅದು ತಗೊಂಡು ಮಾರ್ಕೆಟಿಗೆ ಬಿಟ್ಟಾಗ ಏನೋ ಒಂದು ಪ್ರಾಡಕ್ಟ್ ಆಗಲಿ, ಏನೋ ಒಂದು ಆಹಾರ ಇದಾಗಲಿ, ಅದು ಸೇಲ್ ಆಗಿ ಅದ್ರ ಟೇಸ್ಟು ಚೆನ್ನಾಗಿದ್ದಾಗ, ಟೇಸ್ಟು ಏನೋ ಏನಾದರೂ ಅಂದ್ಕೊಳ್ಳಿ, ಅದು ಅಭ್ಯಾಸ ಆಗ್ಬಿಡುತ್ತೆ. ಆಮೇಲೆ ಅದೇ ಅದನ್ನ ಬೆಳೆಯೋದೇ ಬಿಟ್ಟರೆ ಇನ್ನೆಲ್ಲಿ ಅಂಥವ್ರಿಗೆ ನಾವು ದಾರಿ ಮಾಡಿಕೊಟ್ಟ ಹಂಗಾಗುತ್ತೆ ಅಲ್ವಾ? ಫಸ್ಟು ಅದು ಮಾಡಬೇಕು. ಅದನ್ಯಾರು ಮಾಡೋಕ್ಕೂ ಹೋಗಲ್ಲ. ಯಾಕಂದರೆ ಅವರು ಬಿಸ್ನೆಸ್ಸೋ ಏನೋ ಗೊತ್ತಿಲ್ಲ. ಇವಾಗ ಕುಡಿಯೋರು ಇದ್ದಾರೆ ಅಂದರೆ ಕುಡಿಯೋರು ಮಾರೋರು ಇದ್ದಾರೆ, ಅದಕ್ಕೆ ಕುಡಿತಾರೆ. ಇವಾಗ ಯಾರಾದರೂ ಮಾರೋಕೆ ಬಂದರೆ ತಾನೇ ನಾವು ತಗೊಳೋದು. ಹಂಗೆ ಮಾರೋರು ಕಡಿಮೆ ಆದರೆ, ಮಾರಾಟ ಮಾಡೋರು ಕಡಿಮೆ ಆದರೆ, ಉತ್ಪಾದನೆ ಮಾಡ್ತಾರಲ್ಲ ಅವ್ರು ಕಡಿಮೆ ಆದರೆ, ಅದನ್ನ ಬಳಸುವಂಥವ್ರು ಕಡಿಮೆ ಆಗ್ತಾರೆ. ಅಂಥದ್ರಲ್ಲಿ ನೀವು ಬಳಸಲೇಬೇಡಿ ಅಂತಂದರೆ ಯಾರೂ ಅದನ್ನ ಕೇಳೋದು ಇಲ್ಲ ಅಲ್ವಾ? ನೋಡೋಣ, ಗಿಳಿ ಅಳಿಲ್ಲ ಅಳಿಲ್ಲ, ನೀವು ಹೋಗ್ಬಿಡ್ತಾ ಹೋಗ್ರಿ. ಹೋಗೇ ಬಿಡ್ತದ ಎಲ್ಲ.
ಹಂಗೆ ನನಗೆ ಅನ್ಸಿರೋದು ಆ ಥರ ಅನಿಸುತ್ತೆ, ನಿಮಗೆ ಯಾವ ಥರ ಅನಿಸುತ್ತೆ ಗೊತ್ತಿಲ್ಲ. ನನಗೆ ಅನಿಸಿದ್ದು ಫಸ್ಟು ಮಾರಾಟ ಮಾಡೋರು ಬಿಡಬೇಕು, ಆಗ ತಾನೇ ಕುಡಿಯೋರಾಗಲಿ ಯಾರೇ ಆಗಲಿ ಬಿಡೋದು. ನೋಡಿ, ಇದೇನೋ ಪಕ್ಷಿ, ನನಗಂತೂ ಗೊತ್ತಿಲ್ಲ. ಗೊತ್ತಿರೋರು ಕಮೆಂಟ್ ಮಾಡಿ, ಏನು ಪಕ್ಷಿನೋ ಅದು. ನನ್ನ ಹೊಡೋಗ್ಬಿಡ್ತು. ನಮ್ಮ ಮನೆ ಹತ್ರ ಎಷ್ಟು ವೆಹಿಕಲ್ ಇರ್ತವೆ ಗೊತ್ತಾ? ನೋಡಿ, ನಮ್ಮ ಮನೆಯವ್ರ ವೆಹಿಕಲ್ ಎಷ್ಟಿರ್ತವೆ, ಎಷ್ಟು ಮತ್ತು ಈ ಶೆಡ್ ಫುಲ್ಲು ಹೊರಗೆ ಇರ್ತವೆ. ಬೇಗ ಬೇಗ ಕಮೆಂಟ್ ಮಾಡಿ, ಕಮೆಂಟ್ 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 ಮಾಡಿ ಬೇಗ ಬೇಗ. ಬೇಗ ಬೇಗ ಕಮೆಂಟ್ ಕಮೆಂಟ್. ಹಾಗೂ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಅದೇ ಝೂಮ್ ಮಾಡೋಷ್ಟ್ರಲ್ಲಿ ಹೋಗ್ಬಿಡುತ್ತೆ ಅದು. ಬೇಗ ಬೇಗ ಕಮೆಂಟ್ ಕಮೆಂಟ್ ಕಮೆಂಟ್. ಬೇಗ ಬೇಗ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೇಗ ಬೇಗ. ಅಂದರೆ ನಾನು ನೋಡಿರೋ ಪ್ರಕಾರ ಹಳ್ಳಿಯಲ್ಲಿ ಜಾಸ್ತಿ ಜಾಸ್ತಿ ಕುಡಿತಾರೆ, ಹೆಂಡ್ತಿನ ಹೊಡಿತಾರೆ, ಮಕ್ಕಳನ್ನ ಹೊಡಿತಾರೆ. ಓದೋ ದುಡ್ಡೆಲ್ಲ ಎಷ್ಟೋ ಜನ ಕಸ್ಕೊಂಡು ಕುಡಿತಾರೆ. ಅಂಥವರಿಂದ ಇದು ಒಳ್ಳೆ ಉಪಯೋಗ ಅನಿಸುತ್ತೆ. ಏನೋ ನನಗೂ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ.
ಬರ್ತಾ ಇದೆ.